ಒಂದು ದೇಶ-ಒಂದೇ ಎಲೆಕ್ಷನ್ ಸಂಸತ್ತಿನಲ್ಲಿ ಇವತ್ತು ಮಸೂದೆಯನ್ನ ಮಂಡನೆ ಮಾಡಲಾಗುತ್ತೆ. ಲೋಕಸಭೆ ವಿಧಾನಸಭೆ ಎಲೆಕ್ಷನ್ ಒಟ್ಟಿಗೆ ನಡೆಸುವಂತಹ ಮಸೂದೆಯನ್ನ ಇವತ್ತು ಮಂಡನೆ ಮಾಡಲಾಗುತ್ತೆ. ಸಾಂವಿಧಾನಿಕ ತಿದ್ದುಪಡಿ ಮಸೂದೆಯನ್ನ ಸರ್ಕಾರ ಮಂಡಿಸಲಿದೆ. ಉಭಯ ಸದನಗಳಲ್ಲಿ ಮಂಡನೆ ಮಾಡಲಿರುವಂತಹ ಸರ್ಕಾರ ಆ ನಂತರ ಜಂಟಿ ಸದನ ಸಮಿತಿಯನ್ನ ರಚನೆ ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಕೇಂದ್ರ ಕಾನೂನು ಸಚಿವ ಅರ್ಜುನ್ ರಾಮ್ ಮೇಘ್ವಾಲ್ ಮಂಡಿಸ್ತಾರೆ. ಮಸೂದೆ ಮಂಡನೆ ನಂತರ ವ್ಯಾಪಕ ಸಮಾಲೋಚನೆಗೆ ಕಳುಹಿಸುವಂತಹ ಸಾಧ್ಯತೆ ಕೂಡ ಇದೆ. ಜಂಟಿ ಸದನ ಸಮಿತಿಗೆ ಅದನ್ನ ಸ್ಪೀಕರ್ ಆದಂತಹ ಓಂ ಬಿರ್ಲಾ ಅವರು ನೀಡ್ತಾರೆ. ವಿವಿಧ ಪಕ್ಷಗಳ ಸಂಸದರ ಸಂಖ್ಯಾಬಲದ ಮೇಲೆ ಸಮಿತಿಯನ್ನ ನಂತರ ರಚನೆ ಮಾಡಲಾಗುತ್ತೆ. ಇವತ್ತು ಲೋಕಸಭಾ ವಿಧಾನಸಭೆ ಎಲೆಕ್ಷನ್ ಒಟ್ಟಿಗೆ ನಡೆಸುವಂತಹ ಮಸೂದೆಯನ್ನ ಮಂಡನೆ ಮಾಡಲಾಗುತ್ತೆ. ಸಾಂವಿಧಾನಿಕ ತಿದ್ದುಪಡಿ ಮಸೂದೆಯನ್ನ ಸರ್ಕಾರ ಮಂಡಿಸುವಂತಹ ಕಾರ್ಯವನ್ನ ಮಾಡಲಿದೆ. ಉಭಯ ಸದನಗಳಲ್ಲಿ ಮಂಡನೆಯನ್ನ ಮಾಡಲಿರುವಂತಹ ಸರ್ಕಾರ ಈಗಾಗಲೇ ಅನಂತರ ಜಂಟಿ ಸದನ ಸಮಿತಿಯನ್ನ ರಚನೆ ಮಾಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿರುವಂತದ್ದು. ಕೇಂದ್ರ ಕಾನೂನು ಸಚಿವರಾಗಿರುವಂತಹ ಅರ್ಜುನ್ ರಾಮ್ ಮೇಘ್ವಾಲ್ ಇವತ್ತು ಮಂಡನೆ ಮಾಡಲಿದ್ದಾರೆ.